ಹಲೋ, ಹೇಳಿ.
ಹಲೋ ಸರ್, ಇದು ಯೂಟ್ಯೂಬ್ ನಿಮ್ಮ ವಾಣಿ ಚಾನೆಲ್ ಅವರು ಇದೆ ಸರ್ ನಂಬರ್?
ಹೌದು ಮೇಡಮ್.
ಸರ್ ನಮಸ್ತೆ, ನಾವು ಒಬ್ರು ಗ್ರಾಹಕರು, ನಿಮ್ಮ ಇದನ್ನ ನೋಡಿ ನಾನು ನಂಬರ್ ಕಲೆಕ್ಟ್ ಮಾಡಿ ಫೋನ್ ಮಾಡಿದ್ದು.
ಹ್ಞೂ, ಓಕೆ.
ನಮಗೆ ಒಂದು ಇನ್ಫಾರ್ಮೇಶನ್ ಬೇಕಿತ್ತು ಸರ್. ನಾವು ಮನೆ ಕಟ್ಬಿಟ್ಟಿದ್ದೀವಿ, 1200 ಚದರಡಿ ಕರೆಕ್ಟಾಗಿ ಕಟ್ಟಿದ್ದೀವಿ.
ಹ್ಞೂ
ನಮ್ದು ಇರೋದೇ ಅಷ್ಟು ಮೆಜರ್ಮೆಂಟು, ಕಾಂಪೌಂಡ್ ಬಿಟ್ಟು.
ಹ್ಞೂ ಹ್ಞೂ
ನಮ್ದು ಇರೋದು ರೆವಿನ್ಯೂ ಸೈಟಲ್ಲಿ ಸರ್, ಈ ಹೊಲದಲ್ಲಿ ಕಟ್ಕೊಂಡಿರೋದು. ಯಾಕಂದ್ರೆ ಒಬ್ಬ ತಂದೆಗೆ 4 ಜನ ಮಕ್ಳು ಇವ್ರು.
ಹ್ಞೂ
9 ಕುಂಟೆಗೆ ಪಾಣಿ ಬಂದಿದೆ ನಮ್ಗೆ, ನಮ್ಮ ಯಜಮಾನ್ರ ಹೆಸರಿಗೆ.
ಹ್ಞೂ ಹ್ಞೂ
ನಾವು ಇನ್ನ ಟೆಂಪ್ರವರಿನೂ ತಗೊಂಡಿಲ್ಲ ಸರ್. ತಗೊಳಕ್ಕೆ ಅಷ್ಟೊತ್ತಿಗೆ ನಾವು ಪಾಣಿ ಇನ್ನ ಬಂದಿರ್ಲಿಲ್ಲ ನಮ್ಗೆ.
ಹ್ಞೂ
ದೊಡ್ಡ ಮಗನ್ಗೆ ಇರೋ ಮನೆ ಬಿಟ್ಟಿದ್ದಾರೆ ಅವ್ರ ತಂದೆ, ಅವ್ರ ಹತ್ರ ಮೀಟರ್ ಇದೆ.
ಹ್ಞೂ ಹ್ಞೂ
ಇವಾಗ ನಮಗೆ ಪಾಣಿಗೆ ಮೀಟರ್ ಕೊಡ್ತಾ ಇಲ್ಲ, ಸರ್ಕಾರದಿಂದ ಆರ್ಡರ್ ಆಗಿದೆ ಆರ್ಡರ್ ಆಗಿದೆ ಅಂತ ಹೇಳ್ತಾನೆ ಇದ್ದಾರೆ.
ನಿಮ್ಮದು ಎಷ್ಟು ಗುಂಟೆ ಬರುತ್ತೆ ನಿಮಗೆ?
ಏಕಾತ 9.25 ಕುಂಟೆ ಬಂದಿದೆ ಸರ್.
ನಿಮ್ಮ ಭಾಗಕ್ಕೆ 9.25 ಗುಂಟೆ ಬಂದಿದೆಯಾ?
ಹಾ, 9.25 ಕುಂಟೆ ಬಂದಿದೆ. 3 ಜನ ಗಂಡ್ ಮಕ್ಳಿಗೂ 9.25 ಕುಂಟೆ 9.25 ಕುಂಟೆ ಬಂದಿದೆ
ಹ್ಞೂ, ಆಯಿತು ಮೇಡಮ್. ಎಲ್ಲಿ ಬರೋದು ಇದು?
ಸರ್. ಇದು ಹೊಸಕೋಟೆ ಮಂಡೂರು ಗ್ರಾಮ ಪಂಚಾಯತಿ ಬಿದ್ರಳ್ಳಿಗೆ ಸೇರುತ್ತೆ.
ಹ್ಞೂ
ಏನ್ ಸರ್ ಕರೆಂಟ್ ಇವರು ಅವಲಹಳ್ಳಿ ಜೂರಿಸ್ಡಿಕ್ಷನ್ ಇಂದ ಕೊಡೋದ್ ನಮಗೆ.
ಹ್ಞೂ
ಅಲ್ದಿ ಅಲ್ದಿ ಸಾಕಾಗ್ಬಿಟ್ಟಿದೀವಿ ನಾವು ಹೆಣ್ಮಕ್ಳು.
ನೀವು ಏನೇ ಅಲಿದ್ರು ಇವತ್ತು ಸದ್ಯದ ನಿಯಮದ ಪ್ರಕಾರ, ಆ್ಯಕ್ಚುಲಿ ಇದು ಸುಪ್ರೀಂ ಕೋರ್ಟ್ ಎಲ್ಲೂ ಹೇಳಿಲ್ಲ, ಗುಂಟೆಗಳು ಕೊಡಬೇಡಿ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಗುಂಟೆಗಳು ಕೊಡಬೇಡಿ, ಗ್ರಾಮಗಳು ಕೊಡಬೇಡಿ, ಇನ್ನೊಂದು ಕೊಡಬೇಡಿ, ಮತ್ತೊಂದು ಕೊಡಬೇಡಿ ಅಂತ ಸುಪ್ರೀಂ ಕೋರ್ಟ್ ಎಲ್ಲೂ ಹೇಳಿಲ್ಲ.
ಸಿದ್ದರಾಮಯ್ಯ. ಹಾ ಹಾ ಸರ್, ಇದು ಅದೇನೋ ಹೇಳ್ತಾರೆ. ಹಾ ಹಾ ಹಾ
ಆದರೆ ರಾಜ್ಯ ಸರ್ಕಾರ ಭಾರಿ ಇಂಟ್ರೆಸ್ಟ್ ತಗೊಂಡು ಇವತ್ತಿನವರೆಗೂ ಆ ಕಗ್ಗಂಟನ್ನು ಬೀಳ್ಸೋಕ್ಕೆ ರೆಡಿ ಇಲ್ಲ.
ಹಾ ಹಾ
ಇವತ್ತಿನ ಯಾರು ಈ RDPR ಮಂತ್ರಿ ಅಂತ ಏನಿದಾರಲ್ಲ, ಪ್ರಿಯಾಂಕ್ ಖರ್ಗೆ ಅವರು, ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ, ಇವತ್ತಿನವರೆಗೂ ಮಾತು ಆಡ್ತಾ ಇಲ್ಲ.
ಹಾ ಹಾ ಆಡ್ತಾ ಇಲ್ಲ.
RDPR ಆಫೀಸರ್ಸ್ಗೆ ಮಾತಾಡಿದ್ದೀನಿ, ಅವರು ಆಗುತ್ತೆ, ಸರ್ಕಾರಕ್ಕೆ ಕಳಿಸಿದ್ದೀವಿ ಅಂತ ಹೇಳ್ತಾರೆ.
ಹಾ ಹಾ
ನಾನು ಯಾರಿಗೆ ಡೈರೆಕ್ಟ್ರಿಗೆ ಕಾಲ್ ಮಾಡಿದ್ದೆ, ಆದರೆ ಅಸಿಸ್ಟೆಂಟ್ ಡೈರೆಕ್ಟ್ರು ಮಾತಾಡಿದ್ರು ನನ್ನ ಹತ್ರ, ಅವರು ಅದನ್ನು ಕತೆ ಹೇಳಿದ್ರು ಮೊನ್ನೆ.
ಹಾ ಅಲ್ಲ ಸರ್, ಇವಾಗ ಎ ಖಾತಾ ಮಾಡಿಸ್ಕೊಳ್ರಿ ಬಿ ಖಾತಾ ಮಾಡಿಸ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಎ ಖಾತಾ ಮಾಡಿಸ್ಕೊಳಕ್ಕೆ ಒಬ್ಬ ರೈತ ಸಾಯ ತನಕ ದುಡಿದ್ರು ಮಾಡಿಸ್ಕೊಳಕ್ ಆಗಲ್ಲ.
ಹ್ಞೂ
ಅಷ್ಟು ಭೂಮಿ ರೇಟ್ ಬಂದಿದೆ.
ಹ್ಞೂ
9.25 ಕುಂಟೆಗೆ ಎ ಖಾತಾಗ್ ದುಡ್ಡು ಕಟ್ಬೇಕು ಅಂದ್ರೆ ಎಲ್ಲಿಂದ ತರಕಾಗುತ್ತೆ ಸರ್ ಅದಕ್ಕೆ ಮಾಮೂಲಿ ಒಂದು ಕುಂಟೆಗೆ ಇಷ್ಟು ಅಂತ ಕೇಳ್ತಾ ಇದ್ದಾರೆ.
ಎಷ್ಟು ಕೇಳ್ತಾ ಇದ್ದಾರೆ ಇವಾಗ ದುಡ್ಡು ಅದನ್ನ?
ಅಷ್ಟು ದುಡ್ಡು ಸರ್.
ಅದೇ ಎಷ್ಟಿದೆ ಇವಾಗ?
ಚದ್ರ ಬಂದು ಒಂದ್ 8,000 ಸ್ಕ್ವೇರ್ ಫೀಟ್ 8,000 ರೂಪಾಯಿ ಇದೆ ಈ ಕಡೆ ಏರಿಯಾದಲ್ಲಿ.
ಅಲ್ಲ ಅಲ್ಲ ಅಲ್ಲ, ನಿಮಗೆ ಇಲ್ಲಿ ಪಂಚಾಯತಿಯವರು ಎಷ್ಟು ಕೇಳ್ತಾ ಇದ್ದಾರೆ ಇವಾಗ ಕಟ್ಟಕ್ಕೆ?
ಅಯ್ಯೋ, ಅವರು OC ತಗೊಂಬರ್ರಿ, CC ತಗೊಂಬರ್ರಿ, ಅದನ್ ತಗೊಂಬೋಗ್ರಿ, ಅವ್ರ ಹತ್ರ ಹೋಗಿ
ಓಸಿ ತಾಬರದೆ ಕೊಡೋದೇ ಅವರಲ್ವಾ ಪಂಚಾಯತಿಯವರು?
ಅವ್ರ ಇವತ್ತು ಒಬ್ಬ ಹೇಳ್ತಾನೆ, ಇನ್ನೊಬ್ಬ ಇವತ್ ನಾನ್ ಬಂದೇ ಇಲ್ಲ ಅಂತಾನೆ, ಒಳಗಿದ್ಕೊಂಡೇ ಇಲ್ಲ ಅನ್ಸ್ಕೊಂತ ಇದಾರೆ ಸರ್ ಅವರೆಲ್ಲ.
ಹ್ಞೂ
ದುಡ್ಡು ಯಾರ ಕಡೆಯಿಂದ ಇನ್ಫ್ಲೂಯೆನ್ಸ್ ತಗೊಂಡೋಗ್ತಾರೋ ಅವ್ರಿಗೆ ಸ್ವಲ್ಪ ಮಾಡ್ಕೊಡ್ತಾ ಇದಾರೆ. ಈ ಹೆಂಗ್ ಸಣ್ಣ ಮಟ್ಟದ ಮಧ್ಯಮ ಕ್ರಮಾಂಕದ ಹೆಂಗಸ್ರುಗಳು ಹೋದ್ರಂತೂ ಒಳ್ಳೆ ಚಪ್ಪಲಿಗಿನ ಅಸಹ್ಯವಾಗಿ ಕಾಣ್ತಾ ಇದಾರೆ ಜನ.
ಹ್ಞೂ ಹ್ಞೂ ಹ್ಞೂ
ಕರೆಂಟು ಕರೆಂಟು ಅಂತ ಅಲ್ದಿ ಅಲ್ದಿ ಎಷ್ಟ್ ಸತಿ ಅಂತ ಓಡಾಡಕ್ಕಾಗುತ್ತೆ ಸರ್ ಹೆಂಗಸ್ರುಗಳು?
ಮೇಡಮ್, ಇವಾಗ ಸದ್ಯದ ನಿಯಮದ ಅನುಸಾರ 1200 ಚದರ ಅಡಿಗಳಿದ್ರೆ ಮಾತ್ರನೇ ಕರೆಂಟ್ನ ಕೊಡ್ತಾ ಇರೋದು ನಿಮಗೆ. 9 ಗುಂಟೆ ಅಲ್ಲಲ್ಲ, 9 ಅಲ್ಲಲ್ಲ, ನೀವು ಕಟ್ಟಿರೋ ಮೆಜರ್ಮೆಂಟ್ ಜಾಗ ಅಷ್ಟಿರ್ಬೋದು, ಆದ್ರೆ ಪಾಣಿ ನಿಮ್ದು 9 ಗುಂಟೆ ಬರುತ್ತಲ್ಲ.
ಮನೆ ಕಟ್ಟಿರೋ ಜಾಗ ಮೆಜರ್ಮೆಂಟ್. ಹಾ ಹಾ, ಪಾಣಿ 9 ಗುಂಟೆ.
9 ಗುಂಟೆ ಬಂದ್ರೆ ನಿಮ್ಗೆ ಕರೆಂಟ್ ಕೊಡಲ್ಲ.
ಹಾ ಹಾ.
ಅಲ್ಲ, ಇದು ಅದನ್ನೇ ನಾನು ನಿಮ್ಗೆ ಹೇಳಕ್ ಹೊರಟಿರೋದು. ಇದು ಯಾವುದೇ ರೀತಿಯಾದ ಏನೋ ಕೋರ್ಟಿನ ನಿಯಮ, ಕೋರ್ಟಿನ ಆದೇಶ ಏನಿಲ್ಲ ಇಲ್ಲಿ. ಆದ್ರೆ ಇವರೇ ಸೆಲ್ಫ್ ಆಗಿ ಏನೋ ಒಂದು ಉದ್ಭವ ಮಾಡಿ, ಏನೋ ಒಂದು ಹೊಸ ಸೃಷ್ಟಿ ಮಾಡಿ ಇವರು ಸರ್ಕಾರದವರು ಮತ್ತು ಸರ್ಕಾರದಲ್ಲಿರುವಂಥ ಅಧಿಕಾರಿಗಳು ಏನೋ ಸರ್ಕಾರ ಜನಕ್ಕೆ ಭಾರಿ ಉಪಕಾರ ಮಾಡ್ತೀವಿ ಅನ್ನೋ ಥರ ಇದೊಂದು ಕಾನೂನನ್ನ ತಾಮಂದು ತಲೆ ಮೇಲೆ ಏರ್ಬಿಟ್ಟಿದ್ದಾರೆ. ಆಯ್ತಾ ಮೇಡಮ್? ಹಂಗಾಗಿ ನೀವು 1200 ಚದರ ಅಡಿಗಳಿಗೆ ಮಾತ್ರನೇ ಪೇಪರ್ ಇರ್ಬೇಕು ನಿಮ್ಮ ಹತ್ರ ಸದ್ಯದ ಪರಿಸ್ಥಿತಿಗೆ. ಇದು ಕಾನೂನಲ್ಲಿ ಇಲ್ಲ, ಆದರೂ ಇವರೇ ಮಾಡ್ಕೊಂಡಿರೋದು, ಸ್ವಯಂ ಘೋಷಿತ ಕಾನೂನು ಇದು. ಓಕೆನಾ ಮೇಡಮ್? ಇವತ್ತು ಎಷ್ಟೋ ಜನ ಪಾಪ ಹಳ್ಳಿ ಭಾಗದ ರೈತರು ತಮ್ಮ ತಮ್ಮ ಹೊಲದಲ್ಲಿ ನಗರ ಪ್ರದೇಶದಲ್ಲಿ ಬದುಕಕ್ಕಾಗದೆ ಅಥವಾ ಊರುಗಳಲ್ಲಿ ಬದುಕಕ್ಕಾಗದೆ ತಮ್ಮದೇ ಅಂತ ಒಂದು ಸ್ವಂತ ತಮ್ಮ ಜಾಗದಲ್ಲಿ ಮನೆ ಕಟ್ಕೊಂಡಿದ್ರು, ಅವ್ರು ಕರೆಂಟ್ ಕೊಡ್ತಾ ಇಲ್ಲ ಪಾಪ. ಯಾವ ಕಾರಣಕ್ಕೆ? 1200 ಚದರ ಅಡಿಗಳ ಈ ನಿಯಮದ ಅನುಸಾರ. ಹಂಗಾಗಿ ನೀವು ಇನ್ನೂ ಈ ದಿನ ಇನ್ನು ಎಷ್ಟು ದಿನ ಅಲ್ದ್ರು ಈ ಕಾನೂನು ಇರೋವರೆಗೂ ನಿಮಗೆ ಕರೆಂಟ್ ಸಿಗಲ್ಲ. ಹಂಗಾಗಿ ನಿಮಗೆ 1200 ಚದರ ಅಡಿಗಳಿಗೆ ಮಾತ್ರನೇ ಪೇಪರ್ ರೆಡಿ ಮಾಡ್ಕೊಂಡು ನೀವು ಹೋಗಿ ಅಪ್ರೋಚ್ ಮಾಡಿದ್ರೆ ಇನ್ನೊಂದು ಮೋಸ್ಟ್ಲಿ ಇನ್ನೊಂದು 10-15 ಇನ್ನು ಸದ್ಯಕ್ಕೆ ಇವಾಗ ಚಳಿಗಾಲದ ಅಧಿವೇಶನ ಬರ್ತಾ ಇದೆ ಬೆಳಗಾಂದು. ಆ ಅಧಿವೇಶನದಲ್ಲಿ ಏನಾದರೂ ಈ ಮಹಾನುಭಾವರುಗಳಿಗೆಲ್ಲ ಕಣ್ ತೆಗೆದು ಮನಸ್ಸು ಬಂದು ನಿಮ್ಗೆಲ್ಲರಿಗೂ ಕರೆಂಟ್ ಕೊಟ್ಟರೆ ಉಂಟು, ಇಲ್ಲಾಂದ್ರೆ ಏನಾಗುತ್ತೋ ಗೊತ್ತಿಲ್ಲ ಮೇಡಮ್.
ಇದು ನಾವು ಹೊಲದಲ್ಲಿ ಅಂದ್ರೆ ತೋಟ, ಇದು ಸ್ವಂತ ತೋಟಗಳಿದೆ ಇವ್ರಿಗೆ.
ಅಲ್ಲ, ಅದೇನಾದ್ರೂ ಇರ್ಲಿ, ಸ್ವಂತ ತೋಟ ಇರ್ಲಿ, ಬಾಡಿಗೆ ತೋಟ ಇರ್ಲಿ, ಲೀಸಿಗೆ ತಗೊಂಡಿರಿ, ಮ್ಯಾಟ್ರ್ ಅದೇನೂ ಅಲ್ಲ. ನಿಮಗೆ 1200 ಚದರ ಅಡಿಗಳಿಗೆ ಮಾತ್ರನೇ ಪೇಪರ್ ಇರಬೇಕು.
ನಮ್ ಪಕ್ಕದ್ದು ಈ ಆರ್ಡರ್ ಆಗೋದ್ಕಿನ್ನ ಮುಂಚೆ 3 ದಿನ ಮುಂಚಿತವಾಗಿ ಬಂದ್ಬಿಡ್ತು ಮೀಟ್ರು ಪಾಣಿಗೆ.
ಹೌದು, ಖಂಡಿತ.
ಒಂದೂವರೆ ದಿನ ಲೇಟ್ ಆಗೋಯ್ತು ನಮ್ದಕ್ಕೆ.
ಅಲ್ಲ, ಲೇಟ್ ಆಗಿದೆ, ಆಗಿತ್ತು, ಮುಗ್ದೋಯ್ತು. ಇವಾಗ ನಾನು ಅದನ್ನೇ ಹೇಳಕ್ ಹೊರಟಿರೋದು. ನೀವು ಇದೇ 9 ಗುಂಟೆ ಪಾಣಿ ಹಿಡ್ಕೊಂಡು ನೀವು ಬೆಸ್ಕಾಮ್ಗೆ, ಪಂಚಾಯತಿಗೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅಲ್ಲದ್ರು ನಿಮಗೆ ಕರೆಂಟ್ ಸಿಗಲ್ಲ ಸದ್ಯದ ಪರಿಸ್ಥಿತಿಗೆ. ಹಂಗಾಗಿ ಆ ಒಂದು 1200 ನೀವೇನು ಕಟ್ಟಿದಿರಲ್ಲ ಮನೆನ, ಅಷ್ಟಕ್ಕೆ ಮಾತ್ರನೇ ಸಪ್ರೇಟಾಗಿ 1200 ಅಡಿಗೆ ಪೇಪರ್ನ ಹೆಂಗ್ ರೆಡಿ ಮಾಡ್ಕೋಬೇಕು, ಅದನ್ನ ಏನು ಮಾಡಿದ್ರೆ ನಿಮ್ಗೆ 1200 ಅಡಿ ಬರುತ್ತೆ ಅನ್ನೋದನ್ನ ಆ ಮಹಾನುಭಾವರುಗಳು ಕೂತಿದಾರಲ್ಲ ನಿಮ್ಮ ಪಂಚಾಯತಿಲಿ PDOಗಳು ಅನ್ನೋರು, ಆಮೇಲೆ EOಗಳು ಅನ್ನೋರು, ಮಹಾಶಯರುಗಳು, ಅವ್ರನ್ನ ಹೋಗಿ ಕೇಳಿ ಮೇಡಮ್ ದಯವಿಟ್ಟು. ನಮಗೂ ಕ್ಲಾರಿಟಿ ಇಲ್ಲ ಅದ್ರ ಬಗ್ಗೆ, ಏನ್ ಕಾನೂನು ಗೊತ್ತಿಲ್ಲ, ಅದನ್ನ ಹೆಂಗೆ ಡಿವೈಡ್ ಮಾಡ್ಕೊಂಡು ಅದನ್ನ 1200 ಅಡಿ ಅಂತ ಹೆಂಗ್ ತೋರಿಸ್ಬೇಕು ಗೊತ್ತಾಗ್ತಾ ಇಲ್ಲ.
ಅಲ್ಲ, ಒಬ್ಬ ತಂದೆಗೆ 4 ಜನ ಮಕ್ಳಿದ್ರೆ ಮನೆ ಕಟ್ಟಕ್ ಬೇರೆ ಬೇಸಿಕ್ ಜಾಗನೇ ಇಲ್ಲ ಸರ್ ಇವ್ರಿಗೆ. ಹೊಲ್ದಲ್ಲೇ ಹೋಗ್ ಕಟ್ಕೋಬೇಕು ಅವ್ರು. ಸೈಟ್ ಕೊಳ್ಳೋ ಪರಿಸ್ಥಿತಿಲಿ ರೈತರು ಇರಲ್ಲ.
ಅಲ್ಲಲ್ಲ, ಖಂಡಿತ ನೀವು ಇವಾಗ ಕಟ್ಟಿರೋದು ನಿಮ್ಮ ಜಾಗದಲ್ಲೇ, ಬಚ್ಚೇಗೌಡರ ಜಾಗದಲ್ಲಿ ನೀವು ಕಟ್ಟಿಲ್ಲ.
ಖಂಡಿತ ಅಲ್ವಾ? ಹಂಗಾಗಿ ಅಥವಾ ಡಿ ಸುಧಾಕರ್ ಅವ್ರ ಜಾಗದಲ್ಲಿ ನೀವು ಕಟ್ಟಿಲ್ಲ, DK Shivakumar ಅವ್ರ ಜಾಗದಲ್ಲಿ ನೀವು ಕಟ್ಟಿಲ್ಲ.
ಅದನ್ನ ಸರ್ಕಾರದವರು ಸ್ವಲ್ಪ ಅರ್ಥ ಮಾಡ್ಕೊಬೇಕು, ಅವ್ರು ಅರ್ಥನೇ ಮಾಡ್ಕೊಂತಿಲ್ಲ.
ನಾನು ಅದನ್ನೇ ನಿಮ್ಗೆ ಹೇಳಕ್ ಕೊಟ್ಟಿರೋದು, ಸರ್ಕಾರ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ರೆಡಿ ಇಲ್ಲ.
ಅವ್ರವ್ರದ್ದು ಉದ್ಧಾರ ಆಗೋದು ಅವ್ರವ್ರು ನೋಡ್ಕೋತಾ ಇದಾರೆ.
ಹೌದೌದು, ಒಬ್ರಿಗೆ CM ಆಗ್ಬೇಕು, ಇನ್ನೊಬ್ರು CM ಆಗಿ ಉಳ್ಕೋಬೇಕು, ಮತ್ತೊಬ್ರಿಗೆ DCM ಆಗ್ಬೇಕು.
ಈ
ನಿಮ್ಮಂಥವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊತಾರೆ ಮೇಡಮ್ ಅವರು?
ಅವಾಗ ಅವ್ರು ಯೋಚನೆ ಮಾಡ್ತಾರೆ ಕೂತ್ಕೊಂಡು ಸೀಟ್ಗಳ ಮೇಲೆ ಓಟ್ ಹಾಕಿ ಇವ್ರನ್ನ ಗೆದ್ದು ಕಳ್ಸಿದ್ರೆ ಇವ್ರಿಗೆ ನಮ್ಗೆ ಕಷ್ಟ ಇವ್ರ ಕಡೆಯಿಂದ. ಅಯ್ಯೋ, ಅಷ್ಟು ತಲೆನೋವು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಸರ್ ಇದಕ್ಕೆ.
ಯಾರು ಏನು ಮಾಡಕ್ ಆಗ್ತಾ ಇಲ್ಲ ಮೇಡಮ್, ನೀವೇ ಅಲ್ಲ.
ಫಾರಂ ಹೌಸ್ ಅಂತ ಒಂದ್ ಇದಕ್ಕೆ ಆರ್ಡರ್ ಇದೆ ಅಂತ ಎಲ್ಲ, ಅದ್ರಲ್ಲಿ ಕೊಡೋದಿಲ್ವಾ ಇವ್ರು?
ಯಾವ ಫಾರಂ ಹೌಸ್?
ಇವಾಗ ಹೊಲದಲ್ಲಿ ಫಾರಂ ಹೌಸ್ ಕಟ್ಕೊಂಡ್, ನಮ್ದು ಫಾರಂ ಹೌಸ್
ಮೇಡಮ್, ಹಳೇದೆಲ್ಲಾ ಕಾನೂನುಗಳು ಇವತ್ತು ಡಿಲೀಟ್ ಮಾಡಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಇವತ್ತಿನವರೆಗೂ ಕೋರ್ಟ್ಗಳಾಗಿರ್ಬೋದು, ಸರ್ಕಾರಗಳಾಗಿರ್ಬೋದು, ಅಥವಾ ನಮಗೆ ಕರ್ನಾಟಕಕ್ಕೆ KERC ಅನ್ನೋ ಒಂದು ನಿಯಮ ಇದೆ. ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ನಿಯಮ ಇದೆ, CEI ಅಂತ. ಎಲ್ಲ ನಿಯಮಗಳು ಹೇಳೋದು ಒಂದೇ, ಪ್ರತಿ ಪ್ರಜೆಗೂ ವಿದ್ಯುತ್ತನ್ನ ಮೂಲಭೂತ ಸೌಕರ್ಯಗಳನ್ನ ಕೊಡಿ ಅಂತ.
ಕೊಡಿ ಅಂತ.
ಆದರೆ ಸೆಲ್ಫ್ ಇಂಟ್ರೆಸ್ಟ್ ತಗೊಂಡು ಮಹಾನುಭಾವರೊಬ್ಬರು ಕೊಡಲೇಬಾರ್ದು ಕರೆಂಟ್ಗಳನ್ನ ಅಂತ ಸೆಲ್ಫ್ ಇಂಟ್ರೆಸ್ಟಲ್ಲಿ ಎಲ್ಲರ ಮೇಲೆ ಒತ್ತಡ ಹಾಕಿ ಲೆಟ್ರುಗಳು ಹಾಕ್ಸಿ, ಹಿಂಗಾಗಿ ಇವತ್ತು ಯಾರು ನೀವೆಲ್ಲರೂ ಬೆಳಕಿನಿಂದ ವಂಚಿತರಾಗಿದ್ದೀರಿ. ನೀವು ಯಾರ್ದೂ ಜಾಗದಲ್ಲಿ ನೀವು ಕಟ್ಟಿಲ್ಲ, ನಿಮ್ಮ ಜಾಗದಲ್ಲೇ ನೀವು ಕಟ್ಟಿದ್ರೂ ಸಹ ನಿಮಗೆ ಕರೆಂಟ್ ಕೊಡ್ತಾ ಇಲ್ಲ, ಕೊಡಲ್ಲ ಇವರು.
ಇದು BBMP area ಇರೋರ್ಗೆ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರಲ್ವಾ ಸರ್?
ಹೌದು ಮೇಡಮ್, ಅದರಲ್ಲೂ ಏನಾಗಿದೆ ಅಂದರೆ 1200 ಚದರ ಅಡಿಲಿ G+2 ಇರಬೇಕು ಅಥವಾ ಸ್ಟಿಲ್ಟ್ +3 ಇರಬೇಕು. ಅದ್ರ ಮೇಲ್ಗಡೆ ಒಂದು ಪುಟ್ಟ ಟ್ಯಾಂಕ್ ಕಟ್ಟಿದ್ರು ನಿಮ್ಗೆ ಕರೆಂಟ್ ಕೊಡಲ್ಲ.
ಕೊಡಲ್ಲ. ಅದು BBMP ಏರಿಯಾಗೆ ಸೇರಿರ್ಬೇಕು.
BBMP ಏರಿಯಾಗೆ ಮಾತ್ರ ಇಲ್ಲ ಇಲ್ಲ,
ಆಗಿರ್ಬೋದು ಅಥವಾ ರೆವಿನ್ಯೂ ಆದ್ರೂ ಆಗ್ಬೋದು, ಎರಡರಲ್ಲಿ
ಅದೊಂದು ಕಂಡೀಷನ್ ದೇವ್ರ ದಯೆಯಿಂದ ಇಟ್ಟಿಲ್ಲ ಮೇಡಮ್.
ಅದು BBMP ಏರಿಯಾಗೆ ಸೆಲೆಕ್ಟ್ ಆಗಿದೆ ಅಂದ್ರೆ ಆರ್ಡರ್ ಪಾಸ್
BBMP ಮಾತ್ರ ಅಲ್ಲ, ಪುರಸಭೆ, ಪಟ್ಟಣ ಪಂಚಾಯಿತಿ ಇವಕ್ಕೆಲ್ಲ ಸೇರುತ್ತೆ. ಇದಕ್ಕೆಲ್ಲ ಕರೆಂಟ್ ಕೊಡ್ತಾ ಇದ್ದಾರೆ.
ಅಣ್ಣ ಸರ್, ಇದು ಸರ್ವೆ ನಂಬರ್ ಎಲ್ಲ ಪಂಚಾಯತಿಗೆ ಸೇರ್ತಾ ಇರೋದು.
ಕೆಲವೆಲ್ಲ ಪುರಸಭೆಲೂ ಇದೆ, ಪಟ್ಟಣ ಪಂಚಾಯತಿಲೂ ಇದೆ, ಮಹಾನಗರ ಪಾಲಿಕೆಗಳಲ್ಲೂ ಕೆಲವೆಲ್ಲ ಸರ್ವೆ ನಂಬರ್ಗಳು ಇದೆ. ಯಾಕಿಲ್ಲ?
ಇದು ಮಂಡೂರು ಗ್ರಾಮ ಪಂಚಾಯತಿಗೆ ಸೇರೋದಿದೆ ಎಲ್ಲ ಬಂದು.
ನಿಮ್ದು ಗ್ರಾಮ ಪಂಚಾಯತಿಗೆ ಅದನ್ನೇ ಹೇಳ್ತಾ ಇರೋದು. ನಿಮ್ಮ RDPR ಮಂತ್ರಿ ಯಾರಿದಾರಲ್ಲ ಮಹಾಶಯರು, ಅವರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ.
ಅದ್ರ ಬಗ್ಗೆ
ಹಂಗಾಗಿ ಅದು ಅಲ್ಲಿಗೆ ನಿಂತಿದೆ. ಇಷ್ಟು ದಿನ ಪಾಪ ಅವರು RSS ಮೇಲೆ ಯುದ್ಧ ಸಾರಿದ್ರು, ಇವಾಗ RSS ಮುಗೀತು, ಅವ್ರ ಬರ್ತ್ಡೇನೂ ಮುಗೀತು. ಇನ್ನು ಮುಂದಕ್ಕೆ ಏನಾದರೂ ಅವ್ರ ಮಹಾಶಯರು ಏನಾದ್ರು ಕೂತ್ಕೊಂಡು ಪುಣ್ಯಾತ್ಮರು ಒಂದು ಸ್ವಲ್ಪ ನಿಮ್ಮ ಬಗ್ಗೆ ಎಲ್ಲ ಚಿಂತೆ ಮಾಡಿ ಯೋಚನೆ ಮಾಡಿ ಒಂದು ನಿರ್ಧಾರ ತಗೊಂಡ್ರೆ ನಿಮಗೂ ಏನಾದ್ರು ಕರೆಂಟ್ ಬರ್ಬೋದು ಮೇಡಮ್.
ನಿಮ್ಮಂತ ದೊಡ್ಡ ದೊಡ್ಡವರು ಸ್ವಲ್ಪ ಜನಗಳನ್ನೆಲ್ಲ ಸಂಘಟಿಸಿ ಏನಾದ್ರೂ ಒಂದು ಚಳುವಳಿ ಇದು ಅಂತ ಮಾಡಿದ್ರೆ ಏನಾದ್ರೂ ಯೋಚನೆ ಮಾಡ್ತಾರೆ.
ಯಾರು ಬರಲ್ಲ ಮೇಡಮ್. ಇವತ್ತು ಫೋನ್ ಮಾಡಿ ಮಾತಾಡೋರು ಯಾರು ಬಂದಿಲ್ಲ ಇವತ್ತವರೆಗೂ.
ಓಕೆನಾ? ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಇಲ್ಲ, ನಾನು ನೋಡ್ತೇನೆ.
ಇವತ್ತು ಕಳೆದ ನಾವು 8 ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ, ಈ ವಿಚಾರದ ಬಗ್ಗೆ ಧ್ವನಿ ಎತ್ತಿದ್ದೀವಿ. ಆದರೆ ಇವತ್ತಿನವರೆಗೂ ಯಾರೂ ಬೀದಿಗೆ ಬಂದು ನಮ್ಗೆ ಕರೆಂಟ್ ಕೊಡಿ ಸ್ವಾಮಿ ಅಂತ ಕೇಳುವಂಥ ಧೈರ್ಯ ಯಾರೂ ಮಾಡಿಲ್ಲ. ಅದು ಯಾಕೆ ಅಂತ ನಮಗೂ ಗೊತ್ತಾಗ್ತಿಲ್ಲ. ಅದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ.
ಅದೇ ಜನ ಇನ್ನೂ ಒಂದು ಒಪಿನಿಯನ್ ಇದಾರೆ ಸರ್, ವೋಟ್ ಕೇಳಕ್ ಬರ್ಲಿ ನಾವ್ ಹೇಳ್ತೀವಿ ಅನ್ನೋ ಮಟ್ಟಕ್ಕೂ ಕೆಲವು ಜನ ಮಾತಾಡ್ತಾ ಇದಾರೆ. ಯಾಕಂದ್ರೆ ನಾವು ಇಲ್ಲ.
ಮೇಡಮ್, ಬೆಂಕಿ ಹತ್ತದಾಗ ಬಾವಿ ತೋಡೋದಲ್ಲ, ಅದಕ್ಕಿಂತ ಮುಂಚೆ ನೀರು ಒಂದು ಬಕೆಟ್ ಆದರೂ ಇಟ್ಕೊಂಡ್ರೆ ಅಟ್ಲೀಸ್ಟ್ ಒಂದು ಬೆಂಕಿ ನಮ್ಮವರೆಗೂ ಬರೋದಕ್ಕಿಂತ ಮುಂಚೆನೇ ಆ ಬೆಂಕಿನ ಆರಿಸೋಂಥ ಕೆಲಸ ಆಗಬೇಕು.
ಹಾ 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 ಹಾ
ನಾವು ಯಾವತ್ತೂ ಆಗ್ತೀವಿ ಅಂದ್ರೆ ಅವತ್ತು ಮರ್ತೋಗಿರ್ತೀವಿ. ಈ ರಾಜಕೀಯ ನಾಯಕರುಗಳಿಗೆ ಎಷ್ಟು ಕಾನ್ಫಿಡೆನ್ಸ್ ಅಂದ್ರೆ ನಮ್ಮ ಭಾರತೀಯರ ಮೆದುಳು ಮೇಲೆ ಇವತ್ತಾಗತ್ತೆ ಇನ್ನೊಂದು ವರ್ಷಕ್ಕೆ ಮರ್ತೋಗ್ತಾರೆ ನಮ್ಮ ಜನ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿರೋರು.
ಹಾ ಹಾ. ಇವಾಗ ಫಸ್ಟ್ ಇದ್ದಿದ್ದು ಇದು ಇವಾಗ ಇಲ್ಲ, ಬಿಸಿ ಆರೋಗಿದೆ ಆಗ್ಲೇ ಎಲ್ಲ ಒಂದ್ ಕಡೆಯಿಂದ ತಗೊಂಡ್ ಎಲ್ಲ.
ಹಾ, ನೋಡಿ, 1200 ಅಡಿ ಬಿಟ್ಟ ತಕ್ಷಣ ಎಲ್ಲರೂ ನಾರ್ಮಲ್ ಆಗ್ಬಿಟ್ರು.
ಹಾ, ನಾರ್ಮಲ್ ಆದ್ರು ಅವರೆಲ್ಲ BBMPಗೆ ಪುರಸಭೆಗೆ ಸೇರ್ಕೊಂಡಿರ್ತಾರೆ, ಎಲ್ಲ ಸ್ವಲ್ಪ ರಿಲೀಫ್ ಆಗೋದ್ರು.
ಅದೇ ಇವಾಗ ನೋಡಿ, ನನಗೆ ಆಲ್ಮೋಸ್ಟ್ ಗ್ರಾಮ ಪಂಚಾಯತಿ ಫೋನ್ಗಳು ಜಾಸ್ತಿ ಆಗಿದೆ.
ಹಾ, ಅವ್ರಿಗೆ
ಯಾಕೆ ಅಂದರೆ ನಿಮಗೇನು ಕರೆಂಟ್ ಕೊಟ್ಟಿಲ್ಲ, ಮಾತಾಡ್ತಾ ಇದ್ದೀರಿ.
ಕೊಡ್ತಾ ಇಲ್ಲ ಸರ್, ಕೊಡ್ತಾ ಇಲ್ಲ. ಅಲ್ಲಿಂದ ಒಂದ್
ನಾಳೆ ದಿನ ನಿಮಗೂ ಕರೆಂಟ್ ಬಂದರೆ ನೀವು ಮರಿತೀರಿ, ಬಿಡಪ್ಪ ಸಿಕ್ಲಿ ಬಂದಷ್ಟು ಬಂತು. ಇವಾಗ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಮನೆ ಕಟ್ಟೋರು ಎಷ್ಟು ಮಹಾ ಅಂದರೆ 1200 ಅಡಿಲಿ ಗ್ರೌಂಡು ಫಸ್ಟ್ ಕಟ್ಟಿದ್ರೆ ಹೆಚ್ಚೆಚ್ಚು
ಅಲ್ಲ, ಹೆಚ್ಚು ಅಷ್ಟೇ ಸರ್, ಕಟ್ಟಕ್ಕಾಗದೆ ಅಷ್ಟು.
ಅಲ್ವಾ? ಹಂಗಾಗಿ ಅವ್ರಿಗೂ ಆ ರಿಲೀಫ್ ಸಿಕ್ಕ ಮೇಲೆ ಅದನ್ನು ಮರೀತಾರೆ.
ನಾವು ಕಟ್ಟಿರೋದೇ ಅಷ್ಟು ಸರ್. ಕೆಳಗಡೆ ಎಲ್ಲಾ ಇದಕ್ಕೆ ಹಸುಗಳು ಅದಕ್ ಮಾಡ್ಕೊಂಡಿದ್ವಿ.
ಹ್ಞೂ
ಒಂದ್ ಇದ್ರಲ್ಲಿ ಮೇಲ್ ನಾವಿದೀವಿ ಒಂದ್ ಪಕ್ಕದಲ್ಲಿ.
ಹ್ಞೂ
ಇನ್ನ ಅದಕ್ಕೆಂದಾನೆ ಸಪ್ರೇಟ್ ಆಗಿ ಮಾಡಕ್ ಆಗಲ್ವಲ್ಲ ಅಂತ ಅದು ಅಷ್ಟ್ ಮಾಡ್ಕೊಂಡಿದ್ವಿ. ಬಂದಿರೋದೇ ಅಷ್ಟು 1200 ಚದರ.
ಹ್ಞೂ
ಪಾಣಿ ಮಾತ್ರ ನಮ್ಗೆ 9.25 ಕುಂಟೆಗೆ ಬಂದಿದೆ ಅದು ಸ್ವಂತ ಭೂಮಿ.
ಹ್ಞೂ
ಹಂಗಾಗಿ ಒಂದ್ ನಮ್ ಪಕ್ಕದ್ದೇ ನಮ್ಮ ಐದೊಂದು ಒಂದೂವರೆ ದಿನದ ಮುಂಚೆ ಬಂದ್ಬಿಡ್ತದು.
ಹ್ಞೂ
ಇದು ನಮ್ಗೆ ನಾವು ಅವ್ರು ಇಬ್ರು ಒಂದೇ ಸತಿ ಅಪ್ಲೈ ಮಾಡಿದ್ದು. ಇದು 2 ದಿನ ಡಿಲೇ ಆಯ್ತು, ಆರ್ಡರ್ ಬಂತು, ನಿಂತೋಯ್ತು.
ಹ್ಞೂ
ಅಯ್ಯೋ, ತಲೆ ಕೆಟ್ಟೋಗ್ಬಿಟ್ಟಿದೆ ಹೋಗಿ ಸರ್. ಸರ್ಕಾರನೂ ಸಾಕು ಜನನೂ ಸಾಕು ಅನ್ನೋಷ್ಟು ಬೇಸತ್ತು ಬಿಟ್ಟಿದೆ ಮನಸ್ಸುಗಳು ಜನಗಳಿಗೆ. ಇವಾಗ ಎಂತವ್ರ ಮನೆಗೂ ಕರೆಂಟ್ ಬೇಕೇ ಬೇಕು.
ಹ್ಞೂ ನೋಡೋಣ, ಗೊತ್ತಿಲ್ಲ ಪಾಪ ಇವರಿಗೆಲ್ಲ ಇನ್ನು ಯಾವಾಗ ಸಮಯ ಸಿಕ್ತು ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಂಡು ನಿಮಗೆಲ್ಲ ಕರೆಂಟ್ ಕೊಡ್ತಾರೋ ಕೊಡಲಿ ಮೇಡಮ್.
ಅಯ್ಯೋ. ಹಾ, ಅದೇ
ಅವ್ರು ಕೊಡೋವರೆಗೂ ವೇಟ್ ಮಾಡ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ.
ಏನು ಮಾಡಕ್ ಆಗಲ್ಲ. ಹಂಗಾರೆ ಇದನ್ನ ಏನು ನಾವು ಮಾಡಕ್ ಆಗೋದಿಲ್ಲ, ಆರ್ಡರ್ ಮಾಡೋವರ್ಗೂ ಕಾಯ್ಲೇಬೇಕು ಅನ್ಸುತ್ತೆ. ಇಲ್ಲ ಪಂಚಾಯತಿಗೆ ಸೇರಿರೋದ್ರಿಂದ ಒಂದ್ಸತಿ ಪಂಚಾಯತಿನಲ್ಲಿ ಹೋಗಿ ಇನ್ನೊಂದ್ಸತಿ ಕೇಳ್ಕೊಂಡ್ ಬರೋದು ಬೆಟರ್ ಅನ್ಸುತ್ತೆ ಸರ್.
ಖಂಡಿತ ನೀವು ಒಂದು ಸರಿ ಅಲ್ಲ ಮೇಡಮ್, 100 ಸರಿ ಕೇಳಿದ್ರು. ನಾನು ಇನ್ನೊಂದು ಈ ನಿಮ್ಮ ಒಂದು ಆಡಿಯೋ ಮುಖಾಂತರ ಹೇಳ್ತಾ ಇರೋದೇನೆಂದರೆ, ಪಂಚಾಯತಿ ಅಧಿಕಾರಿಗಳಿಗೆ ಗೊತ್ತಿಲ್ಲ OCCC ಅಂದರೆ ಏನು, ಹೆಂಗೆ ಮಾಡಬೇಕು, ಹೆಂಗೆ ಕೊಡಬೇಕು ಅಂತ.
ಅವ್ರಿಗೆ ಗೊತ್ತಿಲ್ಲ ಸರ್ ಏನು. ನಮ್ಮನ್ನೇ ಕೇಳ್ತಾರೆ ಏನ್ ಬೇಕು ನಿಮ್ಗೆ ಅಂತ.
<laughs> ಅದನ್ನೇ ನಾನು ಹೇಳ್ತಾ ಇರೋದು.
ಅಲ್ಲ, ಇವಾಗ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಂಡ್ಬಿಡ್ತಾರೆ, ಒಂದೊಂದ್ ಓಟಿಗೆ 1,000 ಕೊಟ್ಟು ಯಾರೋ ದಡ್ಡ ಗೆದ್ಬಿಡ್ತಾನೆ, ಒಂದ್ 10ನೇ ಕ್ಲಾಸ್ ಓದಿರೋನು.
ಹ್ಞೂ
ಅವ್ನಿಗೆ ಅದ್ರಲ್ಲಿ ಏನು ಅಂತಾನೆ ಅವ್ನ್ ಕೆಳಗಿರೋ ಸೆಕ್ರೆಟರಿಗಿರೋಷ್ಟು ತಲೆನೂ ಅವ್ರಿಗಿರಲ್ಲ.
ಖಂಡಿತ
ಅಲ್ಲ, ನಾವ್ ಹೇಳ್ತೀವಿ ಈಗ ಏನೋ ದುಡ್ಡು ಬಂದಿರ್ತೆ, ಯಾರೋ ಅವ್ರ ಅಪ್ಪ ಮಾಡಿರ್ತಾನೆ ಜಾಗ 1 ಕೋಟಿ ಮಾರ್ಕಂತಾನೆ, ಎಲೆಕ್ಷನ್ ನಿಂತ್ಕೊಬಿಡ್ತಾನೆ, ಗೆದ್ಬಿಡ್ತಾನೆ.
ಖಂಡಿತ ಖಂಡಿತ.
ಅವನು 5ನೇ ಕ್ಲಾಸ್ ಓದೋಣ 10ನೇ ಕ್ಲಾಸ್ ಓದೋಣ ಅಂತಾನು ಗೊತ್ತಿರಲ್ಲ ಜನಗಳಿಗೆ.
ಹೌದು,
ಹಂಗಂದ್ರೆ ಏನ್ ಮೇಡಮ್ ಅಂತ ಅವ್ರು ನಮ್ಮನ್ನೇ ಕೇಳ್ತಾರೆ.
ಒಳ್ಳೆ ಕೆಲಸ ಆಯ್ತಲ್ಲ.
ಹೋಗಿರೋರು
ಅಷ್ಟೇ, ಇದೇ ದೌರ್ಭಾಗ್ಯ, ಇನ್ನೇನಿಲ್ಲ.
ಹಿಂಗಾಗಿ ಈ ದೇಶನ ಬ್ರಿಟಿಷರು ಅಷ್ಟು ವರ್ಷ ಆಳಿದ್ದು ಬಿಡಿ ಸರ್.
ಸೂಪರ್ ಮಾತು ಹೇಳಿದ್ರಿ ಮೇಡಮ್, ಸೂಪರ್ ಮಾತು ಹೇಳಿದ್ರಿ.
ಎಲ್ಲ ಇವಾಗ ನಮ್ಗಳು ನಾವೇ ಅದೇ ನಮ್ ಜಾಗಕ್ಕೆ ನಾವೇ ಸೆಕ್ರೆಟರಿಗಳಾಗಿ ಇದು ಗೇಟ್ ಕಾಯೋ ಕೆಲ್ಸಕ್ಕೆ ಹೋಗೋಷ್ಟು ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್ ಜನಕ್ಕೆ.
ಖಂಡಿತ.
10 ವರ್ಷದಿಂದ ಮಾರ್ಕೊಂಡಿದ್ರು, ಇವಾಗ ಅವ್ರು ದೊಡ್ಡ ಒಂದೊಂದು ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ. ಹೆಂಗಸ್ರೆಲ್ಲ ಮನೆ ಕೆಲ್ಸಕ್ಕೆ ಹೋಗ್ಬೇಕು, ಗಂಡಸರೆಲ್ಲ ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗ್ಬೇಕು. ಆ ಪರಿಸ್ಥಿತಿ ಬಂದಿದೆ.
ಅವ್ರದೇ ಜಾಗದಲ್ಲಿ,
ಅವ್ರದೇ ಜಾಗ. ಇವಾಗ 10 ವರ್ಷದಿಂದ 10 ಲಕ್ಷ ಅಂದ್ರೆ ಮಾರ್ಕೊಂಡ್ಬಿಟ್ರು,
ಮಾರ್ಕೊಂಬಿಟ್ರು, ಮಜಾ ಮಾಡ್ಬಿಟ್ರು ಅದನ್ನ.
ಇವಾಗ 25 ಕೋಟಿ ಆಗಿದೆ ಅದೇ ಬಂದು. ಹಂಗೆ ಇವಾಗ ಜೀವನ ಮಾಡಕ್ಕಾದ್ರೂ ಮನುಷ್ಯನ್ಗೆ ಏನಾದ್ರು ಬೇಕೇ ಬೇಕಲ್ವಾ ಸರ್? ಜೀವನದ ಅವಶ್ಯಕತೆ, ಹೊಟ್ಟೆ ತುಂಬಿಸ್ಕೊಳಕಾದ್ರೂ ಕೂಲಿ ಮಾಡ್ಲೇಬೇಕಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಅಲ್ಲ, ಇರ್ಲಿ, ಕೂಲಿ ಮಾಡೋದೇನು ತಪ್ಪೇನಲ್ಲ, ಯಾವುದೋ ಒಂದು.
ಸಿದ್ದರಾಮಯ್ಯ 150 ಅಲ್ಲ, ಸಿದ್ದರಾಮಯ್ಯನವರು 150 ತಲೆಮಾರು ಆಗೋಷ್ಟು ತಿನ್ನಷ್ಟು ಮಡಿಕೊಂಡವ್ರೆ. ಒಬ್ಬ ರೈತ ಎಷ್ಟು ಮಡಿಕೊಳಕ್ಕಾಗುತ್ತೆ?
ಹೌದು,
ಅದು ಸಿದ್ದರಾಮಯ್ಯ ಒಬ್ಬ ರೈತನ ಮಗ ಆಗಿ ಯೋಚನೆ ಮಾಡ್ಬೇಕು ಕೂತ್ಕೊಂಡು.
ಸಿದ್ದರಾಮಯ್ಯ ಯೋಚನೆ ಮಾಡಬೇಕು. ಇಲ್ಲ ಬಿಡಿ ಮೇಡಮ್, ಅವ್ರು ಆ ಪರಿಸ್ಥಿತಿಲಿಲ್ಲ.
ಅಲ್ಲ, ಯಾವ ದೇಶದಲ್ಲೂ ಈ ರೂಲ್ಸ್ ಇಲ್ಲ ಸರ್. ಇದೊಂದು ಇದಕ್ ಮಾತ್ರ ಈ ರೂಲ್ಸ್ ಮಾಡಾಕಿದೆ.
ಹೌದು, ನಾವು ಸ್ಪೆಷಲ್ ಅಲ್ವಾ ಮೇಡಮ್ ಕರ್ನಾಟಕದವರು.
ಅಲ್ಲ, ಮನುಷ್ಯನ್ ಮೂಲಭೂತ ಸೌಕರ್ಯ ಕಿತ್ಕೊಂಡಷ್ಟು ದೇಶ ಹಾಳಾಗಿದೆ ಅಂದ್ರೆ ಇನ್ನೇನಂತ ಹೇಳ್ಬೇಕು ಇವ್ರಿಗೆ.
<laughs>
ಅಲ್ಲ, ಇವಾಗ ಎಷ್ಟೇ ಕರೆಂಟ್ ಬಿಲ್ ಬಂದ್ರು ಯಾವ ರೈತನು ಕಟ್ಟಲ್ಲ ಅಂತ ಎಂದೂ ಹೇಳಿಲ್ಲ ಸರ್. ಯಾರಾದ್ರೂ ಹೇಳಿದಾರ? ಒಂದ್ ಉದಾಹರಣೆ ಇಲ್ಲ.
ಹೌದು.
ಇವಾಗ ನೀರ್ಗೆಲ್ಲ ಮೀಟರ್ ಹಾಕಿದಾರೆ. ನಾವು ನೀವ್ ನೀರ್ ಬಿಡ್ಲೇಬೇಕು, ನಮಗೆ ನೀರ್ ಅವಶ್ಯಕತೆ ಐತೆ, ಮೀಟರ್ ಬಿಲ್ ಕಟ್ಟೇ ಕಟ್ತೀವಿ, ಕಟ್ಟಲ್ಲ ಅನ್ನೋರು ಯಾರು ಇಲ್ಲೇ ಇಲ್ಲ ಸರ್.
ಅಲ್ಲ, ಬಳಕೆ ಮಾಡಿದ್ಮೇಲೆ ಕಟ್ಟಬೇಕಪ್ಪ, ಅದು ಯಾರಾದ್ರೂ ಏನಂತೆ.
ಕಟ್ಲೇಬೇಕು. ಇವಾಗ ಕರೆಂಟ್ ಬಿಲ್ ತಿಂಗ್ಳಿಗೆ 3,000 ಬಂದ್ರು ಕಟ್ತೀವಿ, 2,500 ಬಂದ್ರು ಕಟ್ತೀವಿ, ಕಟ್ಟೇ ಕಟ್ತೀವಿ, ಕಟ್ಟದೇ ಇರೋದೇ ಇಲ್ಲ.
ಖಂಡಿತ.
ಅದ್ರಲ್ಲಿ ಕರೆಂಟ್ ಕೊಡಕ್ ಈ ಅಪ್ಪನ್ಗೆ ಏನಪ್ಪ ತೊಂದ್ರೆ ಅನ್ನೋದೇ ಬಂದ್ಬಿಟ್ಟಿದೆ ಜನಕ್ಕೆ.
ಹೌದು ಮೇಡಮ್.
Thank you sir ಇಷ್ಟು information ಕೊಟ್ಟಿದ್ದಕ್ಕೆ.
Thank you, thank you madam, ಒಳ್ಳೇದಾಗಲಿ ಮೇಡಮ್, thank you.
Nimma Vaani, ಇದು ಕನ್ನಡಿಗನ ಧ್ವನಿ.